ಹಾ ಓ ಹಾ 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 ಹಾ
ಯಾರಾದ್ರೂ ಕಟ್ಬೋದು. ಹೌದ್ರಾ? ಹದಿನೆಂಟರಿಂದ ಎಪ್ಪತ್ತು ವರ್ಷದ ತನಕ ಇದನ್ನ ಕಟ್ಬೋದು. ಈ ಪ್ರಪೋಸಲ್ ಇಪ್ಪತ್ತು ರೂಪಾಯಿ ಕಡಿದ್ರಿಂದ ನಿಮ್ಗೆ ಬೆನಿಫಿಟ್ ಏನ್ ಸಿಗುತ್ತೆ, ಲಾಭ ಏನ್ ಸಿಗುತ್ತೆ ಅಂತ ಕೇಳಿದ್ನಂದ್ರ, ಒಂದ್ ವೇಳೆ ಆಕ್ಸಿಡೆಂಟ್ ಆದಲ್ಲಿ, ಅನಾನುಕೂಲಗಳಾದಲ್ಲಿ,
ಹಾ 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 ಹಾ
ಕೈಯೋ ಕಾಲು ಏನೋ ಒಂದು ಒಂದ್ ಕಡೆ ಕೈ ಒಂದ್ ಕಡೆ ಕಣ್ಣು ಏನೋ ಆಯ್ತು ಅಂತಂದ್ರೆ ಒಂದು ಲಕ್ಷ ರೂಪಾಯಿ ಸರ್ಕಾರದಿಂದ ಪರಿಹಾರಧನ ಸಿಗುತ್ತೆ ನೋಡ್ರಿ.
ಹಾ
ಓ, ಕೈಯಾರ ಕಾಲಾರ
ಅಬ್ಬಬ್ಬ.
ಹೌದ್ರಿ?
ಕಳ್ಕೊಂಡ್ರೆ ಒಂದ್ ಲಕ್ಷ ರೂಪಾಯಿ ಪರಿಹಾರ ಸಿಗತ್ತ?
ಇಪ್ಪತ್ತು ರೂಪಾಯಿ ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಡಿದಲ್ಲಿ ಒಂದು ಲಕ್ಷ ರೂಪಾಯಿ ಒಂದು ಸೈಡ್ ಏನೋ ಆಯ್ತಂದ್ರೆ, ಅಕಸ್ಮಾತ್ ಎರಡು ಸೈಡ್, ಎರಡು ಕಣ್ಣು ಎರಡು ಕಾಲು ಏನೋ ಆಗಿ ಜೀವನ ಹಾಗೆ ಉಳಿತು ಅಂತಂದ್ರೆ ಅದಕ್ಕೆ ಎರಡು ಲಕ್ಷ ರೂಪಾಯಿ ಕೊಡ್ತಾರ ನೋಡ್ರಿ.
ಹಾ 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 ಅಬ್ಬ
ಎರಡು ಲಕ್ಷ ರೂಪಾಯಿ ಕೊಡ್ತಾರ್ರಿ. ಏ ಅಡ್ಡಿ ಇಲ್ರಿ.
ಎರಡು ಲಕ್ಷ ರೂಪಾಯಿ ಕೊಡ್ತಾರ್ರಿ.
ಹಾ,
ಅಬ್ಬ.
ಮತ್ತಿಷ್ಟೋ ಮಿಕ್ಕಿ ಆ ಮನುಷ್ಯ ಆ ಆ ಸಂದರ್ಭದಲ್ಲಿ ತೀರ್ಕೊಂಡಂದ್ರ ಅದಕ್ಕೂ
ಹಾ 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 ಹಾ
ಸತ್ತ ಹೋದ್ರ
ಎರಡು ಲಕ್ಷ ರೂಪಾಯಿ ಕೊಡ್ತಾರ್ರಿ.
ಬರೇ ಇಪ್ಪತ್ತು ರೂಪಾಯಿದಾಗ.
ಬರೇ ಇಪ್ಪತ್ತು ರೂಪಾಯಿದಾಗ ನೋಡ್ರಿ.
ಏ ನಿಮ್ಮ ಮಾಡ್ ಮಾಡಿಸ್ಬಿಡ್ರಿ ನನಗೆ. ಏ ನೀವು ಮಾಡಿಸ್ರಿ, ನೀವು ಮಾಡಿಸ್ರಿ, ಎಲ್ಲರೂ ಮಾಡಿಸ್ರಿ.
ಏ ಯಾಕಲ್ಲನ್ರಿ, ಮಾಡ್ಸೋಣ್ರಿ.
ಹಾ ಎಸ್ ಗುಡ್.
ಅಲ್ರಿ, ಈಗ ನೀವು ಆಕ್ಸಿಡೆಂಟ್ ಆಗಿ ಸತ್ರ
ಹಾ ಬ್ಯಾಂಕ್ನಾಗ, ಬ್ಯಾಂಕ್, ಹಾ ನ್ಯಾಷನಲ್ ಬ್ಯಾಂಕ್ನಾಗ.
ಈಗ ಯೋಜನೆ ಬಂದಾವು, ಜನತೆಗೆ ನೆಮ್ಮದಿ ತಂದಾವು.
ಓಯ್
ಯೋಜನೆ ಬಂದಾವು, ಜನತೆಗೆ ನೆಮ್ಮದಿ ತಂದಾವು.
ಮಾಡು.
ಚಿಂತೆ ಯಾಕೋ ತಮ್ಮಣ್ಣ, ಸಂತೆಗೆ ದುಡಿಯೋ ತಮ್ಮಣ್ಣ. ಚಿಂತೆ ಯಾಕೋ ತಮ್ಮಣ್ಣ, ಸಂತೆಗೆ ದುಡಿಯೋ ತಮ್ಮಣ್ಣ. ತಂದನೋ ತಾನ್ ತಾನಂದನೋ ತಾನಂದನೋ ತಾನಂದನೋ.
ತಾನೋ ತಂದನೋ ತಾನೋ ತಂದನೋ ತಾನೋ. ಓಯ್.
ಹಾ, ಮತ್ತೇನು ಯೋಜನೆ ಅದಾವ್ರಿ?
ನೋಡ್ರಿ,
ಹಾ
ಹಾ,
ಇನ್ನೂ ಒಂದು ಪ್ರಧಾನ ಮಂತ್ರಿ ಅವ್ರದ್ದು ಬಿ ಭೀಮಾ ಸುರಕ್ಷಾ ಭೀಮಾ ಯೋಜನೆ ಅಂತ ಐತ್ ನೋಡ್ರಿ.
ಹಾ ಇನ್ನೊಂದು ಜೀವನ ಜ್ಯೋತಿ ಬಂದು ಜೀವನ ಜ್ಯೋತಿ.
ಜೀವನ ಜ್ಯೋತಿ ಜೀವನ
ಹಾ
ಜೀವನ ಜ್ಯೋತಿ.
ಜ್ಯೋತಿ ಭೀಮಾ ಸುರಕ್ಷಾ ಯೋಜನೆ ಅಂತ ಐತ್ ನೋಡ್ರಿ.
ಹಾ
ಹೌನ್ರಿ,
ಅದಕ್ಕ ಒಂದ್ ವರ್ಷಕ್ಕ ನಾಲ್ಕನೂರ ಮೂವತ್ತಾರು ರೂಪಾಯಿ ಕಟ್ಬೇಕ್ರಿ.
ಹಾ ಹಾ ಹಾ
ಒಂದ್ ವರ್ಷಕ್ಕ
ನಾಲ್ಕುನೂರ ಮೂವತ್ತಾರು.
ಹಾ
ನಾಲ್ಕನೂರ ಮೂವತ್ತಾರು ರೂಪಾಯಿ ಕಟ್ಟಿದ್ನಂದ್ರ ನಿಮ್ಗ ಸ್ವಾಭಾವಿಕವಾಗಿ ಆ ಮನುಷ್ಯ ಹದಿನೆಂಟರಿಂದ ಐವತ್ತು ವರ್ಷ ಒಳಗಿರ್ಬೇಕು.
ಹಾ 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 ಹಾ
ಇಂಥವ್ರು ಇದರಲ್ಲಿ ಕಟ್ಟಿದ್ನಂದ್ರ ಸ್ವಾಭಾವಿಕ ಸಾವು ಆತು ಅಂದ್ರ ಅವ್ರಿಗೆ ಪರಿಹಾರಧನವಾಗಿ ಸರ್ಕಾರದಿಂದ ಎರಡು ಲಕ್ಷ ರೂಪಾಯಿ ಕೊಡ್ತಾರ ನೋಡ್ರಿ.
ಹಾ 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 ಎರಡು ಲಕ್ಷ.
ಓ, ಮನ್ಯಾಗ ಸಹಜವಾಗಿ ಸತ್ರು ಎರಡು ಲಕ್ಷ ರೂಪಾಯಿ.
ಸರ್ಕಾರ
ಹಾ
ಏ ಅಡ್ಡಿ ಇಲ್ರಿ.
ಎರಡು ಲಕ್ಷ ರೂಪಾಯಿ ಕೊಡ್ತಾರ ನೋಡ್ರಿ.
ಹಾ ಹಾ
ಏ ನಾವ್ ಈಗಿಂದಾಗೆ ಹೋಗ್ತೇವೆ, ಆ ಯೋಜನೆ ಲಾಭ ತಗೊಂತೀವ್ರಿ.
ಹಾ ಹಾ
ಆದ್ರ ನಾವ್ ಬ್ಯಾಂಕ್ ಅಕೌಂಟ್ ಮಾಡ್ಸಿಲ್ರಿ. ಅಕೌಂಟ್ ಮಾಡ್ಸಕ್ ಸಾವಿರ ರೂಪಾಯಿ ಕೇಳ್ತಾರೆ, ಎಲ್ಲಿಂದ ಕೊಡುದ್ರಿ?
ಏ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀವಿ ಅಣ್ಣ?
ಹಾ,
ಭಾರತ ಸರ್ಕಾರದವ್ರು ಅದಕ್ಕಾಗಿ ಒಂದು ಯೋಜನೆ ತಂದಾರ
ಹ್ಮ್
ಮತ್ತೆ ಯಾವ್ದ್ರಿ ಅದ?
ನೋಡ್ರಿ. ಮಂದ ಜನಧನ್ ಯೋಜನೆ ಅಂತ ತಂದಾರ.
ಜನಧನ, ಜನಧನ.
ಜನಧನ ಯೋಜನೆ.
ಹಾ ಹಾ
ಜನಧನ ಯೋಜನೆ.
ಹಾ,
ನೀನ್ ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ತಗೊಂಡ್ ಹೋದ್ರ ನ್ಯಾಷನಲ್ ಬ್ಯಾಂಕ್ನಾಗ ಹೋಗಿ ಕೊಟ್ಟಂದ್ರ ಸಾಕಪ್ಪ, ನಿನಗ ಫ್ರೀ ಆಗಿ ಪುಕ್ಕಟೆ ಆಗಿ ಅಕೌಂಟ್ ಮಾಡ್ಕೊಡ್ತಾರ ಅಣ್ಣ.
ಹಾ ಹಾ
ಏ ಈ ಜನಧನ ಯೋಜನೆ ಬಗ್ಗೆ ನಮಗ್ ಗೊತ್ತೇ ಇರ್ಲಿಲ್ಲ.
ಹಾ
ಹೇಳಿ ಭಾಳ ಚಲೋ ಮಾಡಿದ್ರಿ. ನಾಳಿಂದ ಹೋಗಿ ನಾವು ಜ- ಜನಧನ ಯೋಜನೆ ಲಾಭ ತಗೊಂತೀವ್ರಿ. ಹಾ,
ಬ್ಯಾಂಕು ಯಾವ ಬ್ಯಾಂಕ್ ಮಾಡಿಸ್ಬೇಕು?
ನ್ಯಾಷನಲ್ ಬ್ಯಾಂಕ್ನಾಗ ಮಾಡಿಸ್ಬೇಕ್ರಿ.
ರಾಷ್ಟ್ರೀಕೃತ ಬ್ಯಾಂಕ್ ಯಾವ್ದಾದ್ರು ಮಾಡಿಸ್ಬೋದು.
ಇಲ್ಲಿ ಏನೈತಲ್ರಿ, ಗ್ರಾಮೀಣ ಬ್ಯಾಂಕ್ ಅಂತ ಇರ್ತಾವಲ್ರಿ, ಅವು ನ್ಯಾಷನಲ್ ಬ್ಯಾಂಕ್ ಇದ್ದಂಗನ.
ಹೌದಾ? ಹಾ ಹಾ ಹಾ
ಗ್ರಾಮೀಣ ಬ್ಯಾಂಕ್ನೊಳಗಾತು, ಎಸ್ ಬಿ ಐದೊಳಗಾತು, ಸಿಂಡಿಕೇಟ್ ಒಳಗಾತು, ಕೆನರಾದೊಳಗಾಯ್ತು, ನೀವ್ ಯಾವೆಲ್ಲ ಕೊಟ್ರಂದ್ರು ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ತಗೊಂಡು ಕೊಟ್ರಂದ್ರ ನಿಮ್ಗೆ ಫ್ರೀ ಆಗಿ ಅಕೌಂಟ್ ಮಾಡಿ ಕೊಡ್ತಾರ ನೋಡ್ರಿ.
ಹಾ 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 ಭಾಳ ಚಲೋ ಆತು, ಭಾಳ.
ಕಲಾಜಾತ ಬಂದಿದೆ ನಿಮ್ಮ ಊರಿಗೆ, ಜಾಗೃತಿಯು ಮೂಡುತ್ತಿದೆ ಎಲ್ಲ ಜನರಿಗೆ. ಏ ಕಲಾಜಾತ ಬಂದಿದೆ ನಿಮ್ಮ ಊರಿಗೆ, ಜಾಗೃತಿಯು ಮೂಡುತ್ತಿದೆ ಎಲ್ಲ ಜನರಿಗೆ. ಮಲ್ಲವ್ವ ಮಲ್ಲವ್ವ ನಿಂಗವ್ವ ಕೇಳಿರಿ,
ಕೇಳಿರಿ,
ಸರ್ಕಾರದ ಯೋಜನೆಯ ತಿಳಿ ಹೇಳುತ್ತಿದೆ.
ಸರ್ಕಾರದ ಯೋಜನೆಯ ತಿಳಿಯುತ್ತಿದೆ.
ಕಲಾಜಾತ ಬಂದಿದೆ ನಿಮ್ಮ ಊರಿಗೆ, ಜಾಗೃತಿಯು ಮೂಡುತ್ತಿದೆ ಎಲ್ಲ ಜನರಿಗೆ. ಜಾಗೃತಿಯು ಮೂಡುತ್ತಿದೆ ಎಲ್ಲ ಜಾಗೃತಿಯು ಮೂಡುತ್ತಿದೆ ಎಲ್ಲ ಜನರಿಗೆ.
ವ್ಯಾಪಾರ ಮಾಡ್ರಿಗೆ ಹತ್ತು ಸಾವಿರ ಕೊಡ್ತಾರೆ ಇವ್ರಿಗೆ. ವ್ಯಾಪಾರ ಮಾಡೋರ್ಗೆ
ಏ ತಮ್ಮ, ಇನ್ನೊಂದು ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು, ಬೀದಿ ಬದಿ ವ್ಯಾಪಾರಸ್ಥರಿಗೆ ಒಂದು ಹೊಸ ಯೋಜನೆ ಬಂತಿ, ಪಿ ಎಂ ಸ್ವನಿಧಿ ಅಂತೇಳಿ.
ವ್ಯಾಪಾರ ಮಾಡ್ಬೇಕು ಹಂಗತಿ ಕುತ್ಕಂಡ. ಹಾ,
P M Svanidhi.
P M Svanidhi ಯೋಜನೆಯಲ್ಲಿ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ಲೋನ್ ಕೊಡ್ತಾರೆ ನಮ್ಮ ನಗರಸಭೆಯವರು.
ಹಾ
ಬರ್ರಿ ಬರ್ರಿ ಕಡೆ ಬರ್ರಿ ಬಾ ಅಮ್ಮ.
ಪುರಸಭೆ ಕಾರ್ಯಾಲಯ ಗುಳೇದಗುಡ್ಡದವರು ಬೀದಿ ಬದಿ ವ್ಯಾಪಾರಸ್ಥರಿಗೆ ಲೋನ್ ಕೊಡ್ತಾರ.
ನಾಳೆಗೆ ಹೋಳಿಗೆ ಊಟ ಐತ್ ಬರ್ರಿ.
ಹೆಂಗ್ ಲೋನ್ ಕೊಡ್ತಾರಂದ್ರ, ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು ಕಾರ್ಡ್ ತೊಗೊಂಡಿರ್ಬೇಕು.
ಬಾಯ್
ಹಾ
ಎಂತ ಕಾರ್ಡು? ಬೀದಿ ವ್ಯಾಪಾರ ಕಾರ್ಡ್ ಮಾಡಿಸಬೇಕು. ಬೀದಿ ವ್ಯಾಪಾರ ಕಾರ್ಡ್ ಮಾಡಿಸಿದವರು ನಮ್ಮ ಪುರಸಭೆಗೆ ಹೋಗ್ಬೇಕು.
ಹ್ಞೂ ರೀ.
ಬೀದಿ ವ್ಯಾಪಾರ card, Aadhaar card, voting card, ration card, bank passbook, ನಿಮ್ ವ್ಯಾಪಾರ ಮಾಡೋ ಫೋಟೋ ತೊಗೊಂಡು ಹೋಗ್ಬೇಕು. ಹೋದ್ರಂದ್ರ ನಿಮ್ಗೆ ಏನ್ ಮಾಡ್ತಾರ? ಬ್ಯಾಂಕಿಗೆ ಕಳಿಸ್ತಾರ.
ಹಾ
ಬ್ಯಾಂಕಿಗೆ ಹೋದ್ರ ನಿಮ್ಗೆ ಹತ್ತು ಸಾವಿರ ರೂಪಾಯಿ ಲೋನ್ ಕೊಡ್ತಾರ.
ಏಮ್ಮ
ಆ ಹತ್ತು ಸಾವಿರ ರೂಪಾಯಿ ಲೋನ್ ಹೆಂಗ್ ತುಂಬಬೇಕಂದ್ರ ಹತ್ತು ಕಂತ ತುಂಬಬೇಕು. ಹತ್ತು ಕಂತು, ಹೌದು,
ಹನ್ನೆರಡು ಹನ್ನೆರಡು.
ಹಾ
ಹತ್ತು ಕಂತು ಹೆಂಗಂದ್ರ ತಿಂಗಳಿಗೆ ಒಂಬೈನೂರು ರೂಪಾಯಿ ಕಟ್ಕೊಂತ ಕಟ್ಕೊಂತ ತುಂಬಬೇಕು.
ಹ್ಞೂ,
ತುಂಬಿದ್ರಂದ್ರ ನಿಮ್ಗೆ ವಾಪಸ್ಸು ಕ್ಯಾಶ್ ಬ್ಯಾಕ್ ಬರ್ತದೆ. ಕ್ಯಾಶ್ ಬ್ಯಾಕ್, ಹೌದು ಹೌದು.
ಕ್ಯಾಶ್ ಬ್ಯಾಕ್. ಹಾ ಹಾ
ಕ್ಯಾಶ್ ಬ್ಯಾಕ್ ಹೆಂಗಂದ್ರೆ ನೂರು ರೂಪಾಯಿ ಕೊಡ್ತಾರ. ಒಂದು ಕಂತಿಗೆ ನೂರು ರೂಪಾಯಿ ಕ್ಯಾಶ್ ಬ್ಯಾಕ್ ಕೊಡ್ತಾರ. ಅದು ಹತ್ತು ಕಂತ ನೀವು ಮುಟ್ಸಿದಪ್ಪ ಅಂದ್ರ ಮತ್ತೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾರ. ಅದನ್ನ ಮತ್ತೆ ಇಪ್ಪ ಹದಿನೆಂಟು ಕಂತ ಮುಟ್ಟಿಸ್ಬೇಕು. ಅದನ್ನ ಮತ್ತೆ ಐವತ್ತು ರೂಪಾಯಿ ಕೊಡ್ತಾರ. ಅದನ್ನ ಮೂವತ್ತು ಕಂತ ಮುಟ್ಟಿಸ್ಬೇಕು. ಹಿಂಗ ಬಡ್ಡಿ ಇಲ್ಲ ಸಾಲ ಸರ್ಕಾರ ಕೊಡ್ತಾರ. ಇದ್ರ ಸದುಪಯೋಗ ಪಡ್ಕೋಬೇಕು.
ಜೀರೋ ಪರ್ಸೆಂಟ್ ಬಡ್ಡಿ ಒಳಗೆ ಸಾಲ ಕೊಡ್ತಾರ್ರಿ.
ಹೌದು ಹೌದು ಹೌದು.
ಏ ನಾ ಇವತ್ತ ಬೀದಿ ಬದಿ ವ್ಯಾಪಾರಸ್ಥರ ಕಾರ್ಡ್ ಮಾಡಿಸ್ತೀನಿ ರೀ.
ಮಾಡಿಸಿ ಮಾಡಿಸಿ.
ಹ್ಞೂ ರೀ, ಯಾಕಲ್ದಕ್ರಿ. ಆಮೇಲೆ ಅಣ್ಣ, ನೀ ಏನೋ ರೇಷನ್ ಕಾರ್ಡಿಂದ ಕೇಳ್ತಿದ್ದಲ್ಲ?
ಹಾ, ಹೇಳಪ್ಪ.
ಹಾ, ಹೇಳ್ರಲ್ಲ, ಕೇಳ್ರಿ. ರೇಷನ್ ಕಾರ್ಡಿನ ಏನ್ ಕೇಳ್ತೀರಿ ಕೇಳ್ರಿ.
ಹೇಳು ಗಣಪಣ್ಣ.
ಮಂಗಳೂರಿಗೆ ದುಡಿಯಕ್ಕೆ ಹೋಗಿರ್ತೀವಿ, ಅದು ರೇಷನ್ ಹೆಂಗ?
ಹಾ, ರೇಷನ್ ಹೆಂಗಂದ್ರ ನೋಡ್ಪ, ನಮ್ ಭಾರತ ಸರ್ಕಾರದವ್ರು ನಮ್ಗೆಲ್ಲರಿಗಾಗಿ ಒಂದು ಸುವರ್ಣ ಅವಕಾಶ ಮಾಡ್ಯಾರ.
ಹಾ,
ನಾವು ಮನೆಯವ್ರು ಯಾವುದೇ ಒಂದು ಒಂದು ರೇಷನ್ ಕಾರ್ಡ್ ಹೊಂದಿದ್ವಿ ಅಂತಂದ್ರ ಆ ರೇಷನ್ ಕಾರ್ಡ್ ತಗೊಂಡು ಯಾವುದೇ.
ಯಾವ್ದದು?